ನಮಸ್ತೆ ಸ್ನೇಹಿತರೆ, ಈ ಒಂದು ಭಾದ್ರಪದ ಮಾಸದ ಏಕಾದಶಿಗೆ ಬಂದು ತುಂಬ ವಿಶೇಷವಾದ ಒಂದು ಮಹತ್ವ ಇದೆ. ಈ ಒಂದು ಏಕಾದಶಿ ಬಂದು 2025 ಸೆಪ್ಟೆಂಬರ್ 17ನೇ ಬುಧವಾರದಂದು ಬಂದಿದೆ. ಸೊ ಅವತ್ತು ಬಂದು ಆಶ್ವಯುಜ ಮಾಸದ ಕೃಷ್ಣ ಪಕ್ಷ ಇರೋದ್ರಿಂದ ಸೊ ಪಿತೃಗಳಿಗೆ ಶ್ರಾದ್ದ ಮಾಡಿಸುವಂಥ ಅತ್ಯಂತ ಪುಣ್ಯ ದಿನವಾಗಿದೆ. ಆವತ್ತಿನ ದಿನ ನಾವು ಯಾರೆಲ್ಲ ಉಪವಾಸವನ್ನು ಮಾಡ್ತೀವಿ, ನಮಗೆ ಒಂದು ವಿಶೇಷವಾದ ಫಲವೊಂದು ದೊರಕುತ್ತೆ. ಮತ್ತು ಯಾರು ನಮ್ಮ ಒಂದು ವಂಶದಲ್ಲಿ ನಮ್ಮ ಅಥವಾ ನಮ್ಮ ಕುಲದಲ್ಲಿ ಯಾರು ಅಧೋಗತಿಯನ್ನು ಹೊಂದಿರ್ತಾರೆ, ಅವರಿಗೆ ಮುಕ್ತಿ ಸಿಕ್ಕಿರೋದಿಲ್ಲ, ನರಕದಲ್ಲಿರ್ತಾರೆ. ಸೊ ನಮಗೆ ಪಿತೃದೋಷದಿಂದ ತುಂಬ ಕಾಡ್ತಾ ಇದೆ, ನಾವು ಏನೇ ಕೆಲಸಗಳನ್ನು ಮಾಡಿದರೂ ನಮಗೆ ಯಶಸ್ಸು ಸಿಗ್ತಾ ಇಲ್ಲ. ಸೊ ಯಾವುದೇ ಕೆಲಸ ಮಾಡಿದರೂ ಅರ್ಧಕ್ಕೆ ನಮಗೆ ನಿಂತು ಹೋಗ್ತಾ ಇದೆ. ಯಾವ ದೇವರನ್ನು ಬೇಡ್ಕೋಬೇಕು ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಜೀವನದಲ್ಲಿ ಸೋತೋಗಿರ್ತಾರೆ. ಅಂಥವರಿಗೆ ಬಂದು ಈ ಒಂದು ಪಿತೃಪಕ್ಷದಲ್ಲಿ ಬರ್ತಕ್ಕಂಥ ಒಂದು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರ್ತಕ್ಕಂಥ Indira ekadashi ಬಂದು ತುಂಬ ವಿಶೇಷವಾಗಿದೆ ಸ್ನೇಹಿತರೆ. ಸೊ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಇದರಲ್ಲಿ ನಾನು ಇದ್ರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರೆಲ್ಲ ನಮ್ಮ ಮನೆಯಲ್ಲಿ ಶಾಸ್ತ್ರ ಇಲ್ಲ, ಸಂಪ್ರದಾಯ ಇಲ್ಲ, ಏನಿದೆ ಏನಿಲ್ಲ ಏನನ್ನೂ ಯೋಚನೆ ಮಾಡಬೇಡಿ. ನಾಳೆ ಒಂದು ದಿನ ನೀವು ಉಪವಾಸವನ್ನು ಮಾಡಿ. ಸೊ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಅನೇಕ ನಮ್ಮ ಅಜ್ಜ ಮುತ್ತಜ್ಜರ ಕಾಲದ ಅಲ್ಲಿ ಮಾಡಿರ್ತಕ್ಕಂಥ ಕರ್ಮಗಳು ಕಳೆದು ನಮಗೆ ಒಳ್ಳೆಯದಾಗುತ್ತೆ. ಸೊ ಇದು ನಮ್ಮ ಪುರಾಣದಲ್ಲೇ ನಮಗೆ ಏನಂತೇಳಿದರೆ ಉಲ್ಲೇಖವಾಗಿದೆ. ಸೊ ಇದನ್ನು ಒಂದು ಕಥೆಯ ರೂಪದಲ್ಲಿ ವಿಸ್ತರಣೆ ಮಾಡಬೇಕು ಅಂತ ಹೇಳಿದರೆ, ಕೃತಯುಗದಲ್ಲಿ ಏನಂತೇಳಿದ್ರೆ ನಿಮಗೆ ಈ ಒಂದು ತುಂಬ ಕಥೆಗಳಿದ್ದಾವೆ. ಅದರಲ್ಲಿ ಬಂದು ನಾನು ಒಂದು ಕಥೆಯನ್ನು ನಿಮಗೆ ಹೇಳ್ತೀನಿ. ಧರ್ಮರಾಜ ಬಂದು ಕೃಷ್ಣನ ಕೇಳ್ತಾನಂತೆ, ಸೊ ಇಂದಿರಾ ಏಕಾದಶಿಯ ಮಹತ್ವ ಏನು, ಇದ್ರ ಬಗ್ಗೆ ನಮಗೆ ತಿಳಿಸ್ಕೊಡಿ, ಯಾಕೆ ಇದನ್ನು ಅಷ್ಟೊಂದು ವಿಶೇಷ ಅಂತ ಹೇಳ್ತಾರೆ ಅಂತ ಹೇಳಿದಾಗ, ಸೊ ಕೃಷ್ಣದೇವ ಹೇಳ್ತಾನಂತೆ, ಕೃತಯುಗದಲ್ಲಿ ಇಂದ್ರಸೇನ ಎಂಬ ಒಬ್ಬ ಮಹಾರಾಜ ಇರ್ತಾನೆ. ಸೊ ಆ ಒಂದು ಮಹಾರಾಜ ಬಂದು ಮಹಿಷ್ಮತಿ ನಗರವನ್ನು ಆಳ್ತಾ ಇರ್ತಾನೆ. ಸೊ ಅವನು ಬಂದು ಧರ್ಮನಿಷ್ಠನಾಗಿ ಭಕ್ತಿವಂತನಾಗಿರ್ತಾನೆ. ರಾಜ್ಯದ ಇಲ್ಲಿ ಎಲ್ಲ ಜನರನ್ನು ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾನೆ. ಮಕ್ಕಳು ಮೊಮ್ಮಕ್ಕಳೊಂದಿಗೆ ಕಾಲನ ಕಳೀತಾ ಇರ್ತಾನೆ. ತುಂಬ ವಜ್ರ ವೈಡೂರ್ಯಗಳಿಂದ ಅವನ ಒಂದು ಏನಂತ ಹೇಳಿದರೆ ಅವನ ಒಂದು ನಗರದಲ್ಲಿರ್ತಕ್ಕಂಥ ಜನರು ಸಹ ಅಷ್ಟೇ ಸಂತೋಷದಿಂದ ಇರ್ತಾರೆ. ಅವನಿಗೆ ಯಾವುದೇ ರೀತಿಯ ಕೊರತೆ ಅನ್ನೋದು ಇರೋದಿಲ್ಲ. ಸೊ ಒಂದು ದಿನ ಇಂದ್ರದೇವ, ನಿಮಗೆ ಗೊತ್ತೇ ಇದೆ, ನಾರದ ಮುನಿಗಳು ಬಂದು ಏನಂತ ಹೇಳಿದರೆ ಅವರು ತುಂಬ ಜನ ರಾಜರ ಬಳಿಗೆ ಹೋಗಿ ಅವ್ರದಲ್ಲಿ ಏನಾದರೂ ಒಂದು ಕಷ್ಟಗಳಿತ್ತು ಅಂತ ಹೇಳಿದರೆ ಅದನ್ನು ಪರಿಹಾರಕ್ಕೆ ಒಂದು ಸಲಹೆಗಳನ್ನು ಸೂಚಿಸ್ತಾರೆ. ಅದು ನಿಮಗೆಲ್ಲರಿಗೂ ಗೊತ್ತಿರೋ ವಿಚಾರನೇ ಆಗಿದೆ. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ನಾರದ ಮುನಿಗಳು ಭೂಮಿಗೆ ಬರೋದು ಗೊತ್ತಾಗುತ್ತೆ. ಯಾರಿಗೆ ಗೊತ್ತಾಗುತ್ತೆ ಅಂದರೆ, ಈ ಒಂದು ಇಂದ್ರಸೇನ ಮಹಾರಾಜ ಇರ್ತಾರಲ್ವ, ಅವರ ತಂದೆ ಬಂದು ಮೃತರಾಗಿರ್ತಾರೆ. ಅವರ ತಂದೆಗೆ ಗೊತ್ತಾಗಿ ಅವರ ಇಂದ್ರಸೇನನ ತಂದೆ ಬಂದು ನಾರದ ಮುನಿಗಳಿಗೆ ಹೇಳ್ತಾರೆ, ನಾರದರೇ, ನೀವು ಭೂಲೋಕಕ್ಕೆ ಹೋಗ್ತಾ ಇದ್ದೀರಾ, ಅಲ್ಲಿ ಬಂದು ಮಹಿಷ್ಪತಿ ಅಂತ ಒಂದು ನಗರ ಇದೆ, ಅಲ್ಲಿ ನನ್ನ ಮಗ ಇಂದ್ರಸೇನ ಅಂತ ಇರ್ತಾನೆ, ಅವನೊಬ್ಬ ರಾಜ ಆಗಿದ್ದಾನೆ. ಸೊ ಅವನ ಬಳಿಗೆ ನೀವು ಹೋಗಿ ನನ್ನ ಒಂದು ಸಂದೇಶವನ್ನು ತಲುಪಿಸ್ರಿ ಅಂತ ಹೇಳ್ತಾರೆ. ಸೊ ಅವಾಗ ನಾರದರು ಕೇಳ್ತಾರೆ, ಏನು ನಿಮ್ಮ ಸಂದೇಶ ಅಂತ ಕೇಳಿದಾಗ ಇಂದ್ರಸೇನನ ತಂದೆ ಹೇಳ್ತಾರೆ, ನಾನು ನರಕದಲ್ಲಿದ್ದೀನಿ, ನನಗಿನ್ನ ಸ್ವರ್ಗ ಪ್ರಾಪ್ತಿಯಾಗಿಲ್ಲ. ನಾನು ಭೂಲೋಕದಲ್ಲಿದ್ದಾಗ ಯಾವುದೋ ಒಂದು ಪೂಜೆಯಲ್ಲಿ ಸ್ವಲ್ಪ ಎಡವಟ್ಟಾಗಿ, ಅಂದರೆ ಪೂಜೆ ವಿಫಲವಾಗಿ, ಸೊ ನನಗೆ ನರಕ ಪ್ರಾಪ್ತಿಯಾಗಿದೆ, ಇದರಿಂದ ನನಗೆ ಹೇಗಾದರೂ ಮಾಡಿ ಮುಕ್ತಿ ಕೊಡಿಸೋಕ್ಕೆ ನನ್ನ ಮಗನಿಗೆ ಪರಿಹಾರವನ್ನು ಕಂಡುಹಿಡ್ಕೊಡ್ರಿಕೆ ಹೇಳ್ರಿ ಅಂತ ಹೇಳಿರ್ತಾನೆ. ಸೊ ನಾರದ ಮುನಿಗಳು ಭೂಲೋಕಕ್ಕೆ ಬರೋದನ್ನು ನೋಡಿ ಇಂದ್ರಸೇನ ಏನು ಮಾಡ್ತಾನೆ, ಅವರನ್ನು ಸ್ವಾಗತವನ್ನು ಮಾಡ್ತಾನೆ. ನೀರು ಹಣ್ಣು ಅವೆಲ್ಲವನ್ನು ಕೊಟ್ಟು ಉಪಚಾರವನ್ನು ಮಾಡಿ ಇಂದ್ರ ಏನಂತ ಹೇಳಿದರೆ, ನೀವು ಸ್ವರ್ಗದಿಂದ ಇಲ್ಲಿಗೆ ಬಂದಿದ್ದೀರಾ ನಾರದರೆ, ನಿಮ್ಮ ಯೋಗಕ್ಷೇಮ ಹೇಗಿದೆ ಅಂತ ಹೇಳ್ಬಿಟ್ಟೆಲ್ಲ ವಿಚಾರಿಸ್ತಾನೆ. ಸೊ ಆ ಒಂದು ಸಂದರ್ಭದಲ್ಲಿ ನಾರದರು ಕೇಳ್ತಾರೆ, ಇಂದ್ರಸೇನ, ನಿಮ್ಮ ನಗರದಲ್ಲಿ ಎಲ್ಲರೂ ಸೌಖ್ಯವೇ, ನಿನ್ನ ಒಂದು ಯೋಗಕ್ಷೇಮ ಯಾವ ರೀತಿಯಾಗಿದೆ ಅಂತ ಕೇಳ್ತಾರೆ. ಆವಾಗ ಅವರು ಎಲ್ಲರೂ ಇಲ್ಲಿ ಸುಭಿಕ್ಷವಾಗಿದ್ದೇವೆ, ನಿಮಗೆ ಗೊತ್ತಿಲ್ಲದೆ ಇರೋಂಥದ್ದು ಏನಿದೆ ನಾರದರೆ ಅಂತ ಹೇಳ್ತಾನೆ. ಆವಾಗ ನಾರದರು ಹೇಳ್ತಾರೆ, ನೀನು ಒಂದು ವಿಚಾರವನ್ನು ಮರ್ತಿದೀಯಾ ಅಂತ ಹೇಳ್ತಾರೆ. ಏನು ಅಂತ ಕೇಳಿದಾಗ, ನಿನ್ನ ತಂದೆಗೆ ಇನ್ನು ಸ್ವರ್ಗ ಪ್ರಾಪ್ತಿಯಾಗಿಲ್ಲ, ನರಕದಲ್ಲಿಯೇ ಇದ್ದಾರೆ, ಅವರಿಗೆ ಸ್ವರ್ಗ ಪ್ರಾಪ್ತಿ ಮಾಡುವಂಥದ್ದು ನಿನ್ನ ಒಂದು ಕರ್ತವ್ಯವಾಗಿದೆ, ನೀನು ಅದಕ್ಕೊಂದು ದಾರಿಯನ್ನು ಕಂಡುಕೊಂಡು ಸ್ವರ್ಗಕ್ಕೆ ಅವರನ್ನು ಕಳಿಸ್ಕೊಡ್ಬೇಕು ಅಂತ ಹೇಳ್ತಾರೆ. ಆವಾಗ ಇಂದ್ರ ದೇವ ಏನಂತ ಹೇಳಿದರೆ, ಇಂದ್ರಸೇನ ಹೇಳ್ತಾನೆ, ನನಗೆ ಇದರದ ಯಾವುದೇ ರೀತಿಯ ಒಂದು ದಾರಿ ಕಾಣಿಸ್ತಾ ಇಲ್ಲ ನಾರದರೆ, ನೀವೇ ಇದಕ್ಕೆ ಒಂದು ಸೂಕ್ತವಾದ ಪರಿಹಾರವನ್ನು ತಿಳಿಸಿ ಅಂತ ಹೇಳಿದಾಗ ನಾರದರು ಹೇಳ್ತಾರೆ, ಇಂದಿರಾ ಏಕಾದಶಿಯ ಬಗ್ಗೆ ಅವರು ಒಂದು ಮಾಹಿತಿಯನ್ನು ಕೊಡ್ತಾರೆ. ಈ ಒಂದು ಇಂದಿರಾ ಏಕಾದಶಿಯಲ್ಲಿ ಯಾರು ಅನ್ನದಾನವನ್ನು ಮಾಡಿ ಅವರ ಏನಂತ ಹೇಳಿದರೆ ಪಿತೃಗಳಿಗೆ ಯಾರು ಅವರಿಗೆ ಶ್ರಾದ್ದ ಕಾರ್ಯವನ್ನು ಮಾಡ್ತಾರಲ್ವ, ಸೊ ಅಂಥವರಿಗೆ ಬಂದು ಪೂರ್ವ ಜನ್ಮದ ಒಂದು ಪಾಪಗಳೆಲ್ಲ ಕಳೆದು ಒಳ್ಳೆಯದಾಗುತ್ತೆ, ಅವರ ಮುಂದಿನ ಪೀಳಿಗೆಯಲ್ಲೂ ಸಹ ಈ ಒಂದು ಪಿತೃದೋಷ ಅನ್ನೋದು ಕಾಡೋದಿಲ್ಲ. ಸೊ ಈ ಒಂದು ಇಂದಿರಾ ಏಕಾದಶಿಯಲ್ಲಿ ನಾವು ಮಾಡ್ತಕ್ಕಂಥ ಕಾರ್ಯಕ್ಕೆ ತುಂಬ ವಿಶೇಷ ಇದೆ. ಆ ದಿನ ನೀನು ಉಪವಾಸವನ್ನು ಮಾಡಿ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡಿ ನಿನ್ನ ಪಿತೃವಿಗೆ ಶ್ರಾದ್ದವನ್ನು ಮಾಡಿ ನೀನು ಅವರ ಆತ್ಮಕ್ಕೆ ಮುಕ್ತಿಯನ್ನು ಕೊಡಬೇಕು, ಅವರಿಗೆ ಸ್ವರ್ಗಕ್ಕೆ ನೀನು ದಾರಿಯನ್ನು ಕೊಡಬೇಕು ಅಂತ ಹೇಳ್ತಾರೆ. ಸೊ ಅದೇ ರೀತಿಯಾಗಿ ಏನಂತ ಹೇಳಿದರೆ, ಇಂದ್ರಸೇನ ಏನು ಮಾಡ್ತಾನೆ, ನಾರದರ ಮಾತನ್ನು ಕೇಳಿ ಅವನು ಈ ಒಂದು ಇಂದಿರಾ ಏಕಾದಶಿಯ ದಿನ ತನ್ನ ತಂದೆಗೆ ಒಂದು ಮುಕ್ತಿ ಕೊಡಿಸುವಂತಹ ಒಂದು ಕೆಲಸವನ್ನು ಮಾಡ್ತಾನೆ. ಸೊ ಆವತ್ತಿನ ದಿನ ಅಂದರೆ ನಾಳೆ ನಮಗೇನು ಇದಿದೆ ಅಲ್ವಾ, Indira ekadashi ಇದೆ ಅಲ್ವಾ, ಆವತ್ತು ನಾವೇನು ಮಾಡಬೇಕು ಅಂತೇಳಿದರೆ ಮಧ್ಯಾಹ್ನದ ಹೊತ್ತಿಗೆ ನಾವು ಶ್ರಾದ್ದ ಕಾರ್ಯವನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಅಟ್ಲೀಸ್ಟ್ ನಾವೇನೂ ಮಾಡಿಲ್ಲ, ನಮ್ಮ ಮನೆಯಲ್ಲಿ ಹಿರಿಯರ ಫೋಟೋ ಇದ್ದಾವೆ ಅಂತೇಳಿದರೆ ನಾವು ನೈವೇದ್ಯವನ್ನು 12 ಗಂಟೆಯ ನಂತರ ನಾವು ನೈವೇದ್ಯವನ್ನು ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಏಕಾದಶಿ ನಾವು ಈ ಒಂದು ಏಕಾದಶಿ ಉಪವಾಸವನ್ನು ಮಾಡೋದು ನಮಗೆ ಎಷ್ಟೋ ಒಂದು ಪುಣ್ಯದ ಫಲ ದೊರಕುತ್ತೆ ಅಂತ ಹೇಳ್ತಾರೆ. ಸೊ ಏಕಾದಶಿಯ ದಿನ ಉಪವಾಸ ಮಾಡುವಂಥವ್ರು 18ನೇ ತಾರೀಕು ಅಂದರೆ ಗುರುವಾರ ಬೆಳಗ್ಗೆ ದ್ವಾದಶಿ ಇದೆ, ಅವತ್ತು ಬೆಳಗ್ಗೆ ನಾವು 7:09 ಯಾವುದೇ ರೀತಿಯ ಆಹಾರವನ್ನು ಸೇವಿಸಬಾರದು. 7:10 ನಂತರ ನಾವು ಆಹಾರವನ್ನು ಸೇವಿಸಿ ನಮ್ಮ ಉಪವಾಸವನ್ನು ನಾವು ಬಿಡಬೇಕಾಗುತ್ತೆ. ಮತ್ತು ಇಂದಿರಾ ಏಕಾದಶಿಯ ದಿನ ಅಂದರೆ ನಾಳೆ ಬುಧವಾರದ ದಿನ ನಾವು ಸಂಜೆ ಬಾಗಿಲಿಗೆ ದೀಪವನ್ನು ಹಚ್ಚಿ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡಬೇಕು ಅಥವಾ ವಿಷ್ಣುವಿನ ಪಾರಾಯಣವನ್ನು ಮಾಡಬೇಕು. ಇದರಿಂದ ನಮಗೆ ವಿಷ್ಣುವಿನ ಕೃಪೆ ನಮಗೆ ಸಿಗುತ್ತೆ. ಅವತ್ತಿನ ದಿನ ನಾವು ಎಷ್ಟು ಪಾರಾಯಣ ಮಾಡ್ತೀವಿ, ಎಷ್ಟು ವಿಷ್ಣುವಿನ ಮಂತ್ರಗಳನ್ನು ಹೇಳ್ತೀವಿ, ನಮಗೆ ಒಂದು ಅಷ್ಟು ಅದರ ಒಂದು ಪುಣ್ಯ ಫಲ ಸಿಗುತ್ತೆ. ಹಾಗಾಗಿ ನಮಗೆ ಈ ಒಂದು ಭಾದ್ರಪದ ಮಾಸದಲ್ಲಿ ಬರ್ತಕ್ಕಂಥ ekadashi ಏನಿದೆ ಅಲ್ವಾ, ಇದನ್ನು Indira ekadashi ಅಂತ ಕರಿತೀವಿ. ಇದು ತುಂಬಾ ವಿಶೇಷವಾದ ekadashi ಆಗಿದೆ. ಸಾಧ್ಯವಾದಷ್ಟು ಎಲ್ಲರೂ ನಾಳೆ ಉಪವಾಸವನ್ನು ಮಾಡಿ. ನಿಮ್ಮ ಮನೆಯಲ್ಲಿ ಒಂದು ಪಿತೃಪಕ್ಷದ ಆಚರಣೆ ಮಾಡಲಿಕ್ಕಾಗಲಿಲ್ಲ ಅಂತೇಳಿದರೆ ಫೋಟೋಗಳಿಗೆ ಒಂದು ಹೂವನ್ನು ಹಾಕಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ನೈವೇದ್ಯವನ್ನು ಅವರಿಗೆ ಅರ್ಪಿಸಿ ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗಿ ನಮಗೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗುವಾಗ ಮಾಡಿ ಆರ್ಥಿಕ ಅಭಿವೃದ್ಧಿ ಸಿಗಲಿ ಅಂತ ಹೇಳ್ಬಿಟ್ಟು ಬೇಡ್ಕೊಳೋದ್ರಿಂದ ಖಂಡಿತವಾಗ್ಲೂ ಇದರಿಂದ ಒಳ್ಳೆ ಫಲ ಸಿಗುತ್ತೆ. ಇದು ನಮ್ಮ ಒಂದು ಪುರಾಣ ಪುಸ್ತಕದಲ್ಲೇ ಇದು ಬರೆದಿದ್ದಾರೆ. ಸೊ ಕೃಷ್ಣದೇವ ಒಂದು ಯಾರಿಗೆ ಅಂತ ಹೇಳಿದರೆ ಧರ್ಮರಾಜನಿಗೆ ಈ ಒಂದು ಕಥೆಯನ್ನು ಸವಿಸ್ತಾರವಾಗಿ ತಿಳಿಸ್ತಾರೆ. ಆಗಿನ ಕಾಲದಲ್ಲೇ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿದರೆ ಈ ಒಂದು ಪೂಜೆಗೆ ಅಷ್ಟೊಂದು ಫಲ ಇದೆ ಸ್ನೇಹಿತರೆ. ಸೊ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ನೋಡಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ navaratri ಮತ್ತು ಪೂಜಾ ವಿಶೇಷಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.